ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲ ನಾನು ವಂದಿಸುವಂತನಾಗಿದ್ದೇನೆ. ಎರಡು ವಿಡಿಯೋಗಳನ್ನು ಯೂಟ್ಯೂಬ್ ಮೂಲಕವಾಗಿ ದೇವರ ಮಕ್ಕಳೊಂದಿಗೆ ಹಂಚಿಕೊಳ್ಳುವಂಥ ಮಹಾಕೃಪೆಯನ್ನು ತಂದೆ ದೇವರು ಕೊಟ್ಟಿರೋದಕ್ಕಾಗಿ ತಂದೆ ದೇವರನ್ನ ಸ್ತೋತ್ರ ಸಲ್ಲಿಸ್ತೇನೆ. ನಾನು ಹೇಳಿದ ಹಾಗೆ ಕೆಲವೊಂದು ವಿಷಯಗಳನ್ನು ನಾವು ಯೂಟ್ಯೂಬ್ ಮೂಲಕ ಕಲಿತುಕೊಳ್ಳಲಿಕ್ಕಿದ್ದೇವೆ. ಅದಕ್ಕೆ ಕರ್ತನು ಮತ್ತೊಂದು ಅವಕಾಶವನ್ನು ಜೀವಿತ ಮಾಡಿಕೊಟ್ಟಿರೋದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲರನ್ನ ಇವತ್ತಿನ ದೇವರ ವಾಕ್ಯ ಸಂದೇಶಕ್ಕೆ, ಧ್ಯಾನಕ್ಕೆ ಮತ್ತು ದೇವರ ವಾಕ್ಯವನ್ನು ಕಲಿಯುವುದಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಹಾಗಾದರೆ ಈ ದಿನದೇ ಒಂದು ಧ್ಯಾನವನ್ನು ಪ್ರಾರಂಭ ಮಾಡಿಕೊಳ್ಳುವ ಹಾಗೆ ನಾವೆಲ್ಲರೂ ಕಣ್ಣುಗಳು ಮುಚ್ಚಿಕೊಂಡವರಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ಪರಲೋಕ ತಂದೆ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮ ಪರಿಶುದ್ಧ ಪಾದಕ್ಕೆ ಸ್ತೋತ್ರ ಸಲ್ಲಿಸ್ತೇವೆ. ಕರ್ತ, ತಿರುಗೊಂದಾವರ್ತಿ ಯೂಟ್ಯೂಬ್ ಮೂಲಕವಾಗಿ, ಫೇಸ್ಬುಕ್ ಮೂಲಕವಾಗಿ ಕರ್ತನೆ ಎಲ್ಲ ದೇವರ ಮಕ್ಕಳೊಂದಿಗೆ ನಿನ್ನ ವಾಕ್ಯವನ್ನು ಹಂಚಿಕೊಳ್ಳುವಂತ ಈ ಶ್ರೇಷ್ಠ ಸೌಭಾಗ್ಯಕ್ಕೆ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ನಿನ್ನ ವಾಕ್ಯ ಹೇಳುವ ಹಾಗೆ ಮತ್ತಾಯ ಎಂಬ ಸುವಾರ್ತೆ 28ನೇ ಅಧ್ಯಾಯ 19ನೇ ವಚನ, ಹೋಗಿರಿ ಲೋಕದ ಕಟ್ಟ ಕಡೆಗೆ ಹೋಗಿ ನನ್ನ ಸುವಾರ್ತೆಯನ್ನು ಸಾರಿರಿ. ಹೀಗೆ ಈ ಒಂದು ದೂರದರ್ಶನದ ಮೂಲಕವಾಗಿ ನಿಮ್ಮ ಸುವಾರ್ತೆ ಸಾರೋದಕ್ಕಾಗಿ ನಾವೆಲ್ಲರೂ ಒಂದಾಗಿ ಬರುವಂತೆ ಕೃಪೆ ಮಾಡೋದಕ್ಕಾಗಿ ಸ್ತೋತ್ರ. ಇವತ್ತಿನ ದೇವರ ವಾಕ್ಯ ಧ್ಯಾನಕ್ಕಾಗಿ ನಮ್ಮ ನಡೆಸಿರಿ, ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿ, ಎಲ್ಲದ ಮೂಲಕವಾಗಿ ನಿಮ್ಮ ಮಹಿಮೆ ಹೊಂದಿರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಕೇಳಿದ್ದೇನೆ ಪರಲೋಕ ತಂದೆ, ಆಮೆನ್. ದೇವರ ವಾಕ್ಯ ನಾವು ಧ್ಯಾನ ಮಾಡಿಕೊಳ್ಳುವ ಹಾಗೆ ನಾವು ಓದಿಕೊಳ್ಳುವಂಥ ದೇವರ ವಾಕ್ಯ ಭಾಗ ಪೌಲನು ಕೊಲೊಸ್ಸೆದವರಿಗೆ ಬರೆದಂಥ ಪತ್ರಿಕೆ ಮೊದಲನೇ ಅಧ್ಯಾಯ ಅದರ 9ರಿಂದ 12 ವಚನವನ್ನ ನಾವು ಹಂತ ಹಂತವಾಗಿ ಧ್ಯಾನ ಮಾಡಿಕೊಳ್ಳಲಿಕ್ಕಿದ್ದೇವೆ, ಕಲಿತುಕೊಳ್ಳಲಿಕ್ಕಿದ್ದೇವೆ. ದಯವಿಟ್ಟು ಈ 9ರಿಂದ 12 ವಚನಗಳ ಧ್ಯಾನವನ್ನ ಲೈಕ್ ಅ ಸೀರೀಸ್ ಆಗಿ ಒಂದಾದಂಥ ಒಂದು ನಾವು ಕಲಿತುಕೊಳ್ಳಲಿಕ್ಕಿದ್ದೇವೆ. ಅದಕ್ಕಾಗಿ ಪರಿಶುದ್ಧಾತ್ಮ ದೇವರು ನಮ್ಮೆಲ್ಲರಿಗೂ ಸಹಾಯ ಮಾಡಲಿ. ನಾವು ದೇವರ ವಾಕ್ಯ ಒಂದ್ಸರಿ ಓದಿಕೊಳ್ಳೋಣ. ಕೊಲೊಸ್ಸೆ 1:9-12 ವಚನ. ಆದ ಕಾರಣ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ ನೀವು ಸಕಲ ಆತ್ಮೀಯ ಜ್ಞಾನವನ್ನು ಗ್ರಹಿಕೆಯನ್ನು ಹೊಂದಿ ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೈವ ಜ್ಞಾನದಿಂದ ಅಭಿವೃದ್ಧಿಯಾಗುತ್ತಿರಬೇಕೆಂತಲೂ ಆತನ ಮಹಿಮಾಶಕ್ತಿಯ ಪ್ರಕಾರ ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿ ಆನಂದಪೂರ್ವಕವಾದ ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸುವವರಾಗಿರಬೇಕೆಂತಲೂ ಬೆಳಕಿನ ರಾಜ್ಯದೊಳಗೆ ದೇವ ಜನರ ಬಾಧ್ಯತೆಯಲ್ಲಿ ಪಾಲ್ಗಾರರಾಗುವುದಕ್ಕೆ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ ತಂದೆಗೆ ಕೃತಜ್ಞತಾ ಸ್ತುತಿ ಮಾಡುವವರಾಗಿರ್ಬೇಕೆಂತಲೂ ದೇವರನ್ನು ಬೇಡಿಕೊಳ್ಳುತ್ತೇನೆ. ಪ್ರಿಯ ದೇವ ಜನರೇ, ಇಲ್ಲಿ ಪೌಲನು ಕೊಲೊಸ್ಸೆ ಬರೆದ ಈ ಒಂದು ಸಭೆಗೆ ಬರೆದಂತ ಪತ್ರಿಕೆಯಲ್ಲಿ ನೋಡ್ಕೊಳ್ತೇವೆ. ಆತನು ನಿಮ್ಮ ಸುದ್ದಿ ಕೇಳಿದ ದಿವಸದಿಂದ ನಿಮಗೋಸ್ಕರವನ್ನು ಪ್ರಾರ್ಥನೆಯನ್ನು ನಾನು ಎಡಬಿಡದೆ ಪ್ರಾರ್ಥಿಸ್ತಾ ಇದ್ದೇವೆ. ಈ ದಿನ ಪ್ರಾರ್ಥನೆ ಎನ್ನುವಂಥದ್ದು ಕ್ರೈಸ್ತರಿಗೆ ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಅನೇಕ ದೇವಭಕ್ತರು ಅನೇಕ ರೀತಿಯಿಂದ ಅದನ್ನು ವರ್ಣಿಸಿದ್ದಾರೆ. ಪ್ರಾರ್ಥನೆ ನಮ್ಮ ಜೀವನದ ಉಸಿರಾಗಿದೆ. ಪ್ರಾರ್ಥನೆ ಕ್ರೈಸ್ತರ ಜೀವನ ಶೈಲಿಯಾಗಿದೆ. ಪ್ರಾರ್ಥನೆ ನಮ್ಮ ಹೃದಯದ ಬಡಿತವಾಗಿದೆ. ಪ್ರಾರ್ಥನೆ ದೇವರೊಂದಿಗೆ ಸಂಬಂಧವಾಗಿದೆ. ಪ್ರಾರ್ಥನೆ ದೇವರೊಂದಿಗೆ ನಡೆಯುವಂಥದ್ದಾಗಿದೆ. ಹಾಗಾದ್ರೆ ಪೌಲನು ಇಲ್ಲಿ ನಮಗೆ ಕಲಿಸಿಕೊಡ್ತಾ ಇರುವಂತ ಪ್ರಾರ್ಥನೆ ಎಂಥದ್ದಾಗಿದೆ ಅದನ್ನ ಹೇಳ್ತಾ ಇದ್ದಾನೆ, ವಿಶ್ವಾಸಿಗಳಿಗೋಸ್ಕರ, ಸಭೆ ಜನರಿಗೋಸ್ಕರ. ಹಾಗಾದ್ರೆ ಈ ವಾಕ್ಯ ನಾವು ಧ್ಯಾನ ಮಾಡ್ತಾ ಬರುವಾಗ ಅನೇಕರಿಗೆ ಅನೇಕ ವಿಷಯದಲ್ಲಿ ದೇವರ ಆತ್ಮನ ಮಾತಾಡಿ ನಮ್ಮ ಪ್ರಾರ್ಥನಾ ಶೈಲಿ ಅಥವಾ ಪ್ರಾರ್ಥನೆ ಬಗ್ಗೆ ನೋಡುವಂತ ವಿಧಾನ, ಪ್ರಾರ್ಥನೆ ಬಗ್ಗೆ ಇರುವಂತ ನಮ್ಮ ತಿಳುವಳಿಕೆಯನ್ನ ದೇವರಾತ್ಮನು ಇನ್ನೂ ಆಳಕ್ಕೆ, ಇನ್ನೂ ಹತ್ತಿರಕ್ಕೆ, ಇನ್ನೂ ದೇವರ ಹತ್ತಿರಕ್ಕೆ ನಮ್ಮ ನಡೆಸುವಂತದ್ದಾಗಿರ್ಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುವಂತನಾಗಿದ್ದೇನೆ. ಹಾಗಾದ್ರೆ ನಾವು ಇಲ್ಲಿ ನೋಡಿಕೊಳ್ಳೋಣ. ಆದ ಕಾರಣ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ. ಮೊದಲನೇ ಪ್ರಾರ್ಥನೆ ಪೌಲನು ವಿಶ್ವಾಸಿಗಳಿಗಾಗಿ ಮಾಡ್ತಾ ಇರುವುದು. ಇವತ್ತು ನಾವು ನೋಡಿಕೊಳ್ಳುವಂತ ಒಂದೇ ಒಂದು ಭಾಗ ಏನಪ್ಪಾ ಅಂದ್ರೆ, ನೀವು ಸಕಲ ಆತ್ಮೀಯ ಜ್ಞಾನವನ್ನು, ಗ್ರಹಿಕೆಯನ್ನು ಹೊಂದಬೇಕು. ಪ್ರಿಯ ದೇವ ಜನರೇ, ಈ ದಿನ ಅನೇಕರು ಪ್ರಾರ್ಥಿಸ್ತಾ ಇದ್ದೇವೆ, ಅನೇಕರು ನಮ್ಮನ್ನು ಪ್ರಾರ್ಥನೆ ನಡೆಸ್ತಾ ಇದ್ದಾರೆ, ಅನೇಕರು ನಮಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಆದರೆ ಪೌಲನು ಒಂದು ಸಭೆಗಾಗಿ, ವಿಶ್ವಾಸಿಗಾಗಿ ಅವನು ಮಾಡುವಂತ ಪ್ರಾರ್ಥನೆ ಪ್ರಾಧಾನ್ಯತೆ, ಪ್ರಾಮುಖ್ಯತೆ ಎದಕ್ಕೆ ಕೊಡ್ತಾ ಇದ್ದಾನೆ ಅಂದ್ರೆ ಆತ್ಮಿಕ ಜ್ಞಾನ ಮತ್ತು ಗ್ರಹಿಕೆ. ಈ ದಿನ ನಾವು ಅನೇಕ ಪ್ರಾರ್ಥನಾ ಕೂಟಗಳು ನೋಡುವಾಗ ಅಥವಾ ನಾವೇ ಪ್ರಾರ್ಥಿಸ್ತಾ ಇದ್ದೇವೆ, ಏನಪ್ಪಾ ಅಂದ್ರೆ ಎಲ್ಲವೂ ಆದಷ್ಟು ಹೆಚ್ಚಾಗಿ ಶಾರೀರಿಕವಾದ ಸಂಗತಿಗಳಿಗೋಸ್ಕರ, ಸ್ವಸ್ಥತೆಗೋಸ್ಕರ, ಅದ್ಭುತಗೋಸ್ಕರ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ದೇವರ ಆಶೀರ್ವಾದಕ್ಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ತುಂಬಾ ಅದ್ಭುತವಾದ, ತುಂಬಾ ಒಳ್ಳೆಯದು. ಆದರೆ ಪೌಲನು ನಮಗೆ ಕಲಿಸಿಕೊಡ್ತಾ ಇರುವಂತ ವಿಷಯ ಏನಂತಂದ್ರೆ, ನೀವು ಸಕಲ ಆತ್ಮಿಕ ಜ್ಞಾನವನ್ನ, ಗ್ರಹಿಕೆಯನ್ನು ಹೊಂದಿಕೊಳ್ಳ್ರಿ. ಹಾಗಾದ್ರೆ ಏನನ್ನು ಪೌಲನು ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ಅನ್ನೋದು ನಾವು ನೋಡಿಕೊಳ್ಳೋದಾದ್ರೆ ಆಲೋಚನೆ ಮಾಡ್ರಿ. ಒಬ್ಬ ಶ್ರೀಮಂತ ತಂದೆಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಆ ಇಬ್ಬರಲ್ಲಿ ಒಬ್ಬ ಮಗ ತಂದೆಗಿರುವಂತ ಸರ್ವ ವೈಭವವನ್ನ ಆತನದ್ರಲ್ಲಿ ಆನಂದ ಪಡ್ತಾ ಇದ್ದಾನೆ, ಒಳ್ಳೆ ಬಟ್ಟೆ ಹಾಕೊಳ್ತಾ ಇದ್ದಾನೆ, ಒಳ್ಳೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾನೆ, ಒಳ್ಳೆ ಊಟ ಮಾಡ್ತಾ ಇದ್ದಾನೆ, ತಂದೆಯೊಂದಿಗೆ ಇದ್ದಾನೆ. ಆದ್ರೆ ಒಂದು ಮಗ ತಂದೆಯೊಂದಿಗೆ ಇಲ್ರಿ, ಆತನು ಹೊರಗಡೆ ತಿರುಗಾಡ್ತಾ ಇದ್ದಾನೆ, ಸರಿಯಾಗಿ ಊಟ ಮಾಡ್ಲಿಕ್ಕೆ ಊಟ ಇಲ್ಲ, ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ, ಮನೆಯಲ್ಲಿ ಆತನು ವಾಸ ಮಾಡುವುದಿಲ್ಲ. ಇಬ್ಬರು ಒಂದೇ ತಂದೆ ಮಕ್ಕಳು. ಆದ್ರೆ ಯಾಕೆ ವ್ಯತ್ಯಾಸ? ಯಾಕಂದ್ರೆ ತಂದೆ ಜೊತೆಗಿರುವಂತ ಮಗನಿಗೆ ಜ್ಞಾನವಿದೆ. ತಂದೆಯೊಂದಿಗೆ ಇಲ್ಲದೆ ಹೊರಗಡೆ ತಿರುಗ್ತಾ ಇರುವಂತ ಮಗ, ಅವನಿಗೆ ಜ್ಞಾನವಿಲ್ಲ. ತಂದೆ ಬಳಿಗೆ ಏನಿದೆ, ನಾನು ಯಾರ ಮಗನು, ನನಗೇನೆಲ್ಲ ಆಶೀರ್ವಾದ ಇದೆ, ಅದನ್ನ ತಿಳಿದುಕೊಳ್ಳುವಂತ ಜ್ಞಾನ ಇಲ್ಲದೆ ಇರುವುದರಿಂದ ಈ ದಿನ ಆ ಮಗನು ತಂದೆ ಯಾವ ಆಶೀರ್ವಾದದಲ್ಲಿ ಪಾಲು ತೆಗೆದುಕೊಳ್ತಾ ಇಲ್ಲ, ಇತರ ಬಳಿಗೆ ಬೇಡ್ತಾ ಇದ್ದಾನೆ. ಇವತ್ತು ಕ್ರೈಸ್ತರಾದ ನಮಗೆ ಮೊದಲನೇದಾಗಿ ಇವತ್ತು ನಾವು ಕಲ್ತಿರುವಂತ ವಿಶೇಷ ಸಂಗತಿ ಏನಂದ್ರೆ, ನನ್ನ ತಂದೆ ಬಳಿಗೆ ಎಲ್ಲವೂ ಉಂಟು, ನನ್ನ ತಂದೆ ಎಲ್ಲವನ್ನು ಕೊಡುವಾತನಾಗಿದ್ದಾನೆ, ನನ್ನ ತಂದೆಯ ಸಾಮರ್ಥ್ಯ ಎಂಥದ್ದು, ನಮ್ಮ ದೇವರ ಜ್ಞಾನ ಎಂಥದ್ದು, ಆತನ ಶಕ್ತಿ ಎಂಥದ್ದು ತಿಳಿದುಕೊಳ್ಳುವಂಥ ಜ್ಞಾನ. ಇವತ್ತು ಮೊದಲನೇ ಪ್ರಾರ್ಥನೆ ನಾವು ಮಾಡಬೇಕಾಗಿರುವುದು ಆತ್ಮಿಕ ಜ್ಞಾನ ಮತ್ತು ಗ್ರಹಿಕೆ. ನನ್ನ ದೇವರಲ್ಲಿರುವುದನ್ನ ಎಲ್ಲಿವರೆಗೂ ಈ ಜ್ಞಾನ ಗ್ರಹಿಕೆ ನಮಗೆ ಬರಲ್ವಾ, ಅಲ್ಲಿವರೆಗೂ ದೇವರಲ್ಲಿ ಏನಿದೆ ಹೇಗೆ ಹೊಂದಿಕೊಳ್ಬೇಕನ್ನೋದನ್ನ ನಾವು ತಪ್ಪಿ ಹೋಗುವಂತರಾಗಿದ್ದೇವೆ. ಹಾಗಾದ್ರೆ ಪೌಲನು ಹೇಳಿಕೊಟ್ಟ ಮೊದಲನೇ ಪ್ರಾರ್ಥನೆ ಆತ್ಮಿಕ ಜ್ಞಾನ ಗ್ರಹಿಕೆಯನ್ನು ಹೊಂದಿಕೊಳ್ಬೇಕೆಂಬುದಾಗಿ. ಹಾಗಾದ್ರೆ ಪ್ರಿಯ ದೇವಜನರೇ, ಈ ದಿನ ನಾವು ಅನೇಕ ವಿಷಯಗಳು ಪ್ರಾರ್ಥಿಸ್ತಾ ಇದ್ದೇವೆ. ಆ ಪ್ರಾರ್ಥನೆಗಳು ನಮ್ಮನ್ನು ಇನ್ನೂ ಡಿಪೆಂಡ್ ಆಗಿ ಜೀವಿಸುವ ಹಾಗೆ ಮಾಡ್ತಾ ಇದೆ. ನಾವು ಅನೇಕರಿಗೆ ಸಹಾಯ ಕೇಳ್ತೇವೆ ಪ್ರಾರ್ಥಿಸ್ತಾರೆ ಎಂಬುದಾಗಿ. ನಿನಗೆ ಆತ್ಮಿಕ ಜ್ಞಾನ ಇರುವುದಾದ್ರೆ ನೀನು ಸಾವಿರಾರು ಜನರಿಗೆ ಪ್ರಾರ್ಥಿಸುವಂತರಾಗ್ತೀರಿ. ನೀವು ಆತ್ಮಿಕ ಜ್ಞಾನ ಇರುವುದಾದ್ರೆ ನೀವು ಅನೇಕರಿಗೆ ಆಶೀರ್ವಾದ ಕೊಡುವಂತರಾಗ್ತೀರಿ. ಈ ದಿನ ಪ್ರಾರ್ಥನಾ ಸೇವೆಗಳು ಹೆಚ್ಚಾಗ್ತಾ ಇದೆ, ಕಾರಣ ಡಿಪೆಂಡೆನ್ಸಿ ಇರುವಂತ ಜನ ಹೆಚ್ಚಾಗ್ತಾ ಇದ್ದಾರೆ. ಹೀಗಾಗಿ ನನಗೆ ಯಾವಾಗಾದ್ರೂ ಯೂಟ್ಯೂಬ್ ಅಲ್ಲಿ ಆ ಪ್ರಾರ್ಥನೆಗೋಸ್ಕರ ನಂಬರ್ನ, ವಿಳಾಸವನ್ನ, ಸಂಖ್ಯೆಯನ್ನು ಕೊಡುವಾಗ ನಂಗೆ ನೋವಾಗ್ತದೆ. ಕಾರಣ ನಾವು ಪ್ರಾರ್ಥನೆ ಮಾಡೋದನ್ನು ಕಲಿಸ್ತಾ ಇಲ್ಲ, ಪ್ರಾರ್ಥನೆ ಮಾಡಿಸಿಕೊಳ್ಳುವುದನ್ನು ಕಲಿಸ್ತಾ ಇದ್ದೇವೆ. ಹಾಗಾದ್ರೆ ನಮ್ಮ ಸಭೆಗೆ ಇವತ್ತು ನಮ್ಮೆಲ್ಲರಿಗೂ ಬೇಕಾಗಿರೋದು ಆತ್ಮಿಕ ಜ್ಞಾನ. ಆ ಜ್ಞಾನವನ್ನು ನಾವು ಹೊಂದಿಕೊಳ್ಳೋದಾದ್ರೆ ನಾವು ಅನೇಕರಿಗೆ ಆಸರೆ ಆಗ್ತೇವೆ, ನಾವು ಅನೇಕರಿಗೆ ಆಶೀರ್ವಾದವಾಗ್ತೇವೆ. ಅದಕ್ಕಾಗಿ ದೇವರು ಈ ದಿನ ನನ್ನನ್ನ ನಿನ್ನನ್ನ ಈ ವಾಕ್ಯದ ಮೂಲಕ ಬಲಪಡಿಸ್ತಾ ಇದ್ದಾರೆ. ನಾವು ನಿಂತುಕೊಳ್ಳೋಣ. ನಿನ್ನ ಒಂದು ಪ್ರಾರ್ಥನೆ ನಿನ್ನ ಜೀವಿತದಲ್ಲಿ ಅದ್ಭುತ ತೆಗೆದುಕೊಂಡು ಬರ್ತದೆ. ನಿನಗೆ ಆತ್ಮಿಕ ಜ್ಞಾನದ ಅವಶ್ಯಕತೆ ಇದೆ. ಹಾಗಾದ್ರೆ ಯಾರೆಲ್ಲ ಈ ದಿವಸ ಈ ಆತ್ಮಿಕ ಜ್ಞಾನ ಬೇಕೆಂಬುದನ್ನು ನೀವು ತವಕ ಪಡ್ತೀರಿ, ಈ ದಿವಸ ಅವ್ರಿಗಾಗಿ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಇದ್ದೇನೆ. ಆದ್ರೆ ಯೇಸು ನಾಮದಲ್ಲಿ ನಾವು ಸ್ವೀಕಾರ ಮಾಡಿಕೊಳ್ಳೋಣ, ನಾವು ಅನೇಕರಿಗೆ ಆಶೀರ್ವಾದವಾಗೋಣ. May God bless you. ದೇವರು ನಿಮ್ಮಲ್ಲಿ ಆಶೀರ್ವಾದ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ತಂದೆ, ಯಾರೆಲ್ಲ ಇವತ್ತು ಈ ವಾಕ್ಯ ಕೇಳಿಸಿಕೊಂಡಿದ್ದಾರೋ, ಕರ್ತನಿನ ವಾಕ್ಯ ಹೇಳುವಾಗೆ ಸಕಲ ಆತ್ಮಿಕ ಜ್ಞಾನ ಗ್ರಹಿಕೆ ಯೇಸು ನಾಮದಲ್ಲಿ ಇವರ ಕುಟುಂಬದಲ್ಲಿ, ವೈಯಕ್ತಿಕ ಜೀವಿತದಲ್ಲಿ, ಸಭೆಗಳಲ್ಲಿ ಬಿಡುಗಡೆ ಆಗಲಿ. ನಾವು ಯಾರ ಮೇಲೆ ಡಿಪೆಂಡ್ ಆಗದೆ ನನ್ನ ದೇವರನ್ನ ಆತುಕೊಂಡು ಆ ಜ್ಞಾನದಲ್ಲಿ ಮುಂದುವರಲಿಕ್ಕೆ ವಾಕ್ಯ ಸಹಾಯ ಮಾಡಿ ಹಾಗೆ ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿಮಗುಂಟಾಗಲಿ. ಯೇಸು ಕರ್ತನ ನಾಮದಲ್ಲಿ ಪ್ರಾರ್ಥನೆ ಕೇಳಿದೆ ತಂದೆ, ಆಮೇನ್. May God bless you.